ದಾಳಿಂಬೆ ಮೂಲತಃ ಇರಾನ್ ದೇಶದ್ದು. ವೈಜ್ಞಾನಿಕವಾಗಿ ಇದನ್ನು ಪುನಿಕಾ ಗ್ರಾನೆಟಮ್ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ದಾಡಿಮ್ ಅಂತ ಕರೀತಾರೆ. ಇದರ ಔಷಧೀಯ ಗುಣಗಳ ಬಗ್ಗೆ ಚರಕ ಮತ್ತು ಸುಶ್ರುತ ಸಂಹಿತೆಯಲ್ಲಿ ಉಲ್ಲೇಖವಿದೆ. ಇದು ಹಣ್ಣಿನ ರೂಪದಲ್ಲಿ ಔಷಧೀಯ ಖಜಾನೆ, ಯಾಕೆಂದ್ರೆ ಇದು ಬಹಳಷ್ಟು ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ. ಇದರಲ್ಲಿ fibre, vitamin K, vitamin C, vitamin B, vitamin A, vitamin E, ಕಬ್ಬಿಣ, ಪೊಟ್ಯಾಷಿಯಂ, ಸತು, ಒಮೆಗಾ ಸಿಕ್ಸ್ ಕೊಬ್ಬಿನ ಆಮ್ಲ, ಪ್ರೋಟೀನ್ ಹೀಗೆ ಇನ್ನೂ ಅನೇಕ ಪೋಷಕಾಂಶಗಳನ್ನು ಹೊಂದಿದೆ. ದಿನಕ್ಕೆ ಕೇವಲ ಒಂದು ದಾಳಿಂಬೆ ನಮ್ಮ ದೇಹದಲ್ಲಿ ಏನೆಲ್ಲ ಬದಲಾವಣೆ ತರುತ್ತೆ ಅಂತ ತಿಳಿದ್ರೆ ನೀವು ಆಶ್ಚರ್ಯ ಪಡ್ತೀರಾ. ಯುಕೆಯ ಕ್ವೀನ್ ಮಾರ್ಗರೆಟ್ ವಿಶ್ವವಿದ್ಯಾಲಯದಲ್ಲಿ ನಡೆದ ಸಂಶೋಧನೆಯ ಪ್ರಕಾರ ದಾಳಿಂಬೆಯು ಸ್ಟ್ರೆಸ್ ಹಾರ್ಮೋನಾದ ಕಾರ್ಟಿಸಾಲ್ ಕಡಿಮೆ ಮಾಡುವಲ್ಲಿ ಅದ್ಭುತವಾಗಿ ಕೆಲಸ ಮಾಡುತ್ತದೆ. ಕಾರ್ಟಿಸಾಲ್ ಕಡಿಮೆ ಆದ್ರೆ ಎಲ್ ಡಿ ಎಲ್ ಅಂದ್ರೆ ಕೆಟ್ಟ ಕೊಲೆಸ್ಟ್ರಾಲ್ ಮತ್ತು ಟ್ರೈಗ್ಲಿಸರೈಡ್ಗಳ ಪ್ರಮಾಣ ಕಡಿಮೆ ಆಗುತ್ತದೆ. ಹೆಚ್ಚಿನ ರಕ್ತದೊತ್ತಡ ಕಡಿಮೆ ಆಗುತ್ತದೆ. ಇಲ್ಲಿ ದಾಳಿಂಬೆಯಲ್ಲಿರ್ತಕ್ಕಂಥ ಪ್ಯುನಿಸಿಕ್ ಆಸಿಡ್ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತದೆ. ಇದರಿಂದ ನಮ್ಮ ಸಂಪೂರ್ಣ ಕಾರ್ಡಿಯೋವ್ಯಾಸ್ಕುಲರ್ health ಸುಧಾರಿಸುತ್ತದೆ. ನಮ್ಮ ಆರ್ಟರೀಸ್ ಸ್ವಚ್ಛ ಮಾಡುತ್ತದೆ, ಪ್ಲೇಕ್ ಉಂಟಾಗಲು ಬಿಡುವುದಿಲ್ಲ. ಹೀಗೆ ನಮ್ಮ ಹೃದಯವನ್ನು ಸ್ಟ್ರಾಂಗ್ ಮಾಡುತ್ತದೆ. ದಾಳಿಂಬೆಯು ಬ್ಲಡ್ ಥಿನ್ನರ್ ಆಗಿ ಕೆಲಸ ಮಾಡುತ್ತದೆ. ದಾಳಿಂಬೆಯಲ್ಲಿ ಬಹಳಷ್ಟು ಆಂಟಿ ಆಕ್ಸಿಡೆಂಟ್ಸ್ಗಳಿರುತ್ತವೆ. ಇದರಲ್ಲಿ ಪಾಲಿಫಿನಾಲ್ಸ್ ಎಂಬ ಆಂಟಿ ಆಕ್ಸಿಡೆಂಟ್ಸ್ ಹೆಚ್ಚು ಪ್ರಮಾಣದಲ್ಲಿ ಇರುತ್ತದೆ. ಸಂಶೋಧನೆಯ ಪ್ರಕಾರ ದಾಳಿಂಬೆಯಲ್ಲಿ ಗ್ರೀನ್ ಟೀಗಿಂತ ಮೂರು ಪಟ್ಟು ಹೆಚ್ಚು ಆಂಟಿ ಆಕ್ಸಿಡೆಂಟ್ಸ್ಗಳಿರುತ್ತವೆ. ಇವು ನಮ್ಮ ರಕ್ತನಾಳಗಳಲ್ಲಿ ಆಕ್ಸಿಡೇಟಿವ್ ಡ್ಯಾಮೇಜ್ ಏನಾಗುತ್ತೆ ಅಲ್ಲ, ಅದನ್ನು ಕಡಿಮೆ ಮಾಡುವ ಕೆಲಸ ಮಾಡುತ್ತವೆ. ನಮ್ಮ ಹೃದಯವನ್ನು ರಕ್ಷಿಸುತ್ತವೆ. ದಾಳಿಂಬೆಯಲ್ಲಿ ಆಂಟಿ ಇನ್ಫ್ಲಮೇಟರಿ ಗುಣ ಕೂಡ ಇದೆ. ಇದರಿಂದ ಹೃದಯದಲ್ಲಿ ಉಂಟಾಗುವ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ. ಸಂಶೋಧನೆಯ ಪ್ರಕಾರ ದಾಳಿಂಬೆಯಲ್ಲಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ಗಳು ಜಾಯಿಂಟ್ ಪೇನ್ ನಿವಾರಿಸುವ ಗುಣ ಹೊಂದಿವೆ. ಈ ಆಂಟಿ ಆಕ್ಸಿಡೆಂಟ್ಗಳು ಫ್ರೀ ರ್ಯಾಡಿಕಲ್ಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತವೆ. ಕ್ಯಾನ್ಸರ್ ಬರದ ಹಾಗೆ ತಡೆಯುತ್ತವೆ. ಒಂದು ವೇಳೆ ಕ್ಯಾನ್ಸರ್ ಬಂದಿದ್ರೆ ಅದನ್ನು ಎದುರಿಸಲು ಹೆಚ್ಚು ಶಕ್ತಿ ಕೊಡುತ್ತವೆ. ಈ ಆಂಟಿ ಆಕ್ಸಿಡೆಂಟ್ಗಳು ನಮ್ಮ ದೇಹದಲ್ಲಿ ಕ್ರಾನಿಕ್ ಇನ್ಫ್ಲಮೇಷನ್ ಕಡಿಮೆ ಮಾಡುತ್ತವೆ. ದಾಳಿಂಬೆಯಲ್ಲಿ ಪ್ರೀಬಯೋಟಿಕ್ ನಾರಿನಾಂಶ ಇರುತ್ತೆ. ಇದು ನಮ್ಮ ಕರುಳಿನಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಹೆಚ್ಚಿಸುವಲ್ಲಿ ಸಹಾಯ ಮಾಡುತ್ತದೆ. ನಮ್ಮ ಮಿದುಳನ್ನು ಅಲ್ಝೀಮರ್ಸ್ ಮತ್ತು ಪಾರ್ಕಿನ್ಸನ್ಸ್ನಿಂದ ರಕ್ಷಿಸುತ್ತದೆ. ನಮ್ಮ ದೇಹದಲ್ಲಿ ಮತ್ತೆ ರೀಜನರೇಟ್ ಆಗುವ ಶಕ್ತಿ ಹೊಂದಿದ ಅಂಗ ಅದು ನಮ್ಮ ಲಿವರ್. ನಮ್ಮ ಲಿವರ್ನ ಭಾಗ ದಾನ ಮಾಡಿದ ಬಳಿಕ ಅದು ಮತ್ತೆ ಬೆಳೆಯುತ್ತದೆ. ಈ ಬೆಳವಣಿಗೆಗೆ ಗ್ಲೂಟಾಥಯಾನ್ ಅಗತ್ಯ. ದಾಳಿಂಬೆಯಲ್ಲಿರ್ತಕ್ಕಂಥ ಎಲಾಜಿಕ್ ಆಸಿಡ್ ಎಂಬ ಅಂಶ ಗ್ಲೂಟಾಥಯಾನ್ ಅನ್ನು ನಮ್ಮ ದೇಹ ಹೆಚ್ಚು ತಯಾರಿಸಲು ಸಹಾಯ ಮಾಡುತ್ತದೆ. ಇದರಿಂದ ನಮ್ಮ ಲಿವರ್ ಬೇಗ ರೀಜನರೇಟ್ ಆಗಿ ಮೂಲ ಸ್ವರೂಪ ಪಡೆದುಕೊಳ್ಳುತ್ತೆ. ದಾಳಿಂಬೆ ನಮ್ಮ ಲಿವರ್ ಅನ್ನು ಸ್ಟ್ರಾಂಗ್ ಮಾಡುತ್ತೆ. ಅಷ್ಟೇ ಅಲ್ಲ, ಇದು ನಮ್ಮ ಇಮ್ಯುನಿಟಿ ಕೂಡ ಬೂಸ್ಟ್ ಮಾಡುತ್ತೆ. ಮಳೆಗಾಲದಲ್ಲಿ ಕಲುಷಿತ ಆಹಾರ, ಕಲುಷಿತ ನೀರು ಸೇವಿಸೋದ್ರಿಂದ ಅನೇಕ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ನೆಗಡಿ, ಕೆಮ್ಮು, ಜ್ವರ ಬೇಗ ಹರಡುತ್ತವೆ. ಇಂಥ ಸಮಯದಲ್ಲಿ ದಾಳಿಂಬೆ ಸೇವನೆ ತುಂಬಾನೇ ಉಪಯುಕ್ತವಾಗಿದೆ. ಯಾಕೆಂದ್ರೆ ಇದು ಆಂಟಿ ವೈರಲ್, ಆಂಟಿ ಬ್ಯಾಕ್ಟೀರಿಯಲ್ ಗುಣ ಹೊಂದಿದೆ. ಇದರಲ್ಲಿರ್ತಕ್ಕಂಥ ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ನಮ್ಮಲ್ಲಿ ಇಮ್ಯುನಿಟಿ ಅಂದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತವೆ. ದಾಳಿಂಬೆ ಡಿಟಾಕ್ಸಿಫಿಕೇಶನ್ ಕೆಲಸ ಕೂಡ ಮಾಡುತ್ತೆ. ಅದು ಹೇಗೆ ಅಂದ್ರೆ ದಾಳಿಂಬೆಯಲ್ಲಿರ್ತಕ್ಕಂಥ ಪಾಲಿಫಿನಾಲ್ಗಳು, ಆಂಥೋಸೈನಿನ್ಗಳು, ಟ್ಯಾನಿನ್ಗಳು ಇವು ನಮ್ಮ ಮೂತ್ರಪಿಂಡಗಳ ಕೆಲಸಕ್ಕೆ ಸಹಾಯ ಮಾಡುತ್ತವೆ. ಇದರಿಂದ ನಮ್ಮ ರಕ್ತದಲ್ಲಿನ ಟಾಕ್ಸಿನ್ಸ್ ಅಂದ್ರೆ ಕಲ್ಮಶಗಳು ಮೂತ್ರದ ಮೂಲಕ ಹೊರಹಾಕಲ್ಪಡುತ್ತವೆ. ನಮ್ಮ ದೇಹ ಡಿಟಾಕ್ಸಿಫೈ ಆಗುತ್ತದೆ. ಇದರಿಂದ ಚರ್ಮದ ಸಮಸ್ಯೆ ಕೂಡ ನಿವಾರಣೆ ಆಗುತ್ತದೆ. ಅಷ್ಟೇ ಅಲ್ಲ, ಈ ಪಾಲಿಫಿನಾಲ್ಗಳು ನಮ್ಮ ದೇಹದಲ್ಲಿ ಅಲರ್ಜಿಯನ್ನು ಎದುರಿಸಲು, ಇದಕ್ಕೆ ಕಾರಣವಾದ ಅಲರ್ಜಿಕಾರಕ ವಸ್ತುವಿಗೆ ಪ್ರತಿರೋಧಿಯನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. ಅಲರ್ಜಿ ಸಮಸ್ಯೆಯಿಂದ ಹೊರಬರಲು ಸಹಾಯ ಮಾಡುತ್ತದೆ. ದಾಳಿಂಬೆ ಕೂದಲು ಬೇಗ ಬೆಳೆಯಲು ಕೂಡ ಸಹಾಯ ಮಾಡುತ್ತೆ. ದಾಳಿಂಬೆಯಲ್ಲಿರ್ತಕ್ಕಂಥ ಪ್ಯುನಿಸಿಕ್ ಆಸಿಡ್ ಇದು ಸರ್ಕ್ಯುಲೇಷನ್ ಸರಾಗವಾಗಿ ಆಗಲು ಸಹಾಯ ಮಾಡುತ್ತದೆ. ರಕ್ತ ಪರಿಚಲನೆ ಸರಾಗವಾಗಿ ಆಗುವಂತೆ ಮಾಡುತ್ತದೆ. ನಮ್ಮ ಸ್ಕಾಲ್ಪ್ನಲ್ಲಿ ಬ್ಲಡ್ ಫ್ಲೋ ಸುಧಾರಿಸುತ್ತದೆ. ಇದರಿಂದ ನಮ್ಮ ಹೇರ್ ಫಾಲಿಕಲ್ಗಳು ಗಟ್ಟಿಯಾಗುತ್ತವೆ. ದಾಳಿಂಬೆ ಬೀಜದ ಎಣ್ಣೆಯಿಂದ ತಲೆಗೆ ಮಸಾಜ್ ಮಾಡೋದ್ರಿಂದ ಡ್ಯಾಂಡ್ರಫ್ ನಿವಾರಣೆಯಾಗಿ ಕೂದಲಿನ ಆರೋಗ್ಯ ಸುಧಾರಿಸುತ್ತದೆ. ದೈಹಿಕ ದೌರ್ಬಲ್ಯ ಇದ್ದಾಗ ಅಂದ್ರೆ ಅನಿಮಿಯಾ, ರಕ್ತಹೀನತೆ ಸಮಸ್ಯೆ ಇದ್ದಾಗ, ಹಿಮೊರೈಡ್ ಸಮಸ್ಯೆಯಲ್ಲಿ ಹೆಚ್ಚು ರಕ್ತಸ್ರಾವ ಆದಾಗ, ಋತುಚಕ್ರದ ಸಮಯದಲ್ಲಿ ಹೆಚ್ಚು ರಕ್ತಸ್ರಾವ ಆಗಿ ವೀಕ್ನೆಸ್ ಆದಾಗ ಈ ದಾಳಿಂಬೆ ತುಂಬಾನೇ ಉಪಯುಕ್ತವಾಗಿದೆ. ಯಾಕೆಂದ್ರೆ ಇದು ಕಬ್ಬಿಣದ ಖಜಾನೆ. ಇದು ಆಂಟಿ ಏಜಿಂಗ್ ಗುಣ ಹೊಂದಿದೆ. ರಿಂಕಲ್ಸ್ ಬೇಗ ಬರಲು ಬಿಡಲ್ಲ. ಇದರಲ್ಲಿರ್ತಕ್ಕಂಥ vitamin C, vitamin E, vitamin A ಮತ್ತು ಆಂಟಿ ಆಕ್ಸಿಡೆಂಟ್ಗಳು ನಮ್ಮ ಚರ್ಮದಲ್ಲಿರ್ತಕ್ಕಂಥ ಕೊಲಾಜನ್ ಅನ್ನು ಸುಸ್ಥಿತಿಯಲ್ಲಿಡುತ್ತವೆ. ಚರ್ಮದ ಕಾಂತಿ ಹೆಚ್ಚಿಸುತ್ತವೆ. ದಾಳಿಂಬೆ ಇದು ತ್ರಿದೋಷನಾಶಕ, ಅಂದ್ರೆ ದೇಹದಲ್ಲಿ ಎಲ್ಲಾ ಸಮಸ್ಯೆಗಳ ನಿವಾರಣೆಗೆ ಇದು ತುಂಬಾನೇ ಒಳ್ಳೆಯದು. ದಾಳಿಂಬೆಯ ಸಿಪ್ಪೆ ಕೂಡ ಬಹಳಷ್ಟು ಔಷಧೀಯ ಗುಣಗಳನ್ನು ಹೊಂದಿದೆ. ಈ ಸಿಪ್ಪೆಯನ್ನು ನಾವು ನೀರಿನಲ್ಲಿ ಕುದಿಸಿ ಶೋಧಿಸಿ ಕುಡಿಯುತ್ತಾ ಬಂದ್ರೆ osteoporosis ಸಮಸ್ಯೆಯಲ್ಲಿ ಪರಿಹಾರ ಸಿಗುತ್ತೆ. ಇದರ ಸಿಪ್ಪೆ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಈ ಪುಡಿ ನಾವು ಬೆಳಗ್ಗೆ ಮತ್ತು ಸಾಯಂಕಾಲ ಒಂದೊಂದು ಚಮಚ ಸೇವಿಸುತ್ತಾ ಬಂದ್ರೆ ಲೂಸ್ ಮೋಷನ್ ಕಡಿಮೆ ಆಗುತ್ತೆ. ಆದ್ರೆ ಇದರ ಹಣ್ಣು ಮಾತ್ರ ನಾವು ಲೂಸ್ ಮೋಷನ್ ಅಲ್ಲಿ ತಿನ್ಬಾರ್ದು, ಯಾಕೆಂದ್ರೆ ಸಮಸ್ಯೆ ಇನ್ನೂ ಹೆಚ್ಚುತ್ತದೆ. ಆದ್ರೆ ಇದರ ಸಿಪ್ಪೆ ವಿರುದ್ಧವಾಗಿ ಕೆಲಸ ಮಾಡುತ್ತೆ. ಊಟದ ಒಂದು ಗಂಟೆ ನಂತರ ಈ ಸಿಪ್ಪೆಯ ಪುಡಿ ಸೇವಿಸಿದ್ರೆ ಲೂಸ್ ಮೋಷನ್ ಕಡಿಮೆ ಆಗುತ್ತೆ. ಇನ್ನು ದಾಳಿಂಬೆ ತಿಂತಕ್ಕಂಥ ಸರಿಯಾದ ಸಮಯ ಯಾವುದು, ಯಾವಾಗ ನಾವು ಇದನ್ನ ಸೇವಿಸ್ಬೇಕು, ಇದರ ಸಂಪೂರ್ಣ ಲಾಭ ಪಡೆದುಕೊಳ್ಬೇಕಂದ್ರೆ ನಾವಿದನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸ್ಬೇಕು, ಅಥವಾ ನಾವು ಆಮೇಲೆ ಸೇವಿಸ್ಬೇಕಾದ್ರೆ ಊಟಕ್ಕಿಂತ ಒಂದು ಗಂಟೆ ಮೊದಲು ಸೇವಿಸ್ಬೇಕು, ಅಥವಾ ಊಟ ಮಾಡಿದ್ಮೇಲೆ ಒಂದು ಗಂಟೆ ಆದ್ಮೇಲೆ ನಾವಿದನ್ನ ಸೇವಿಸ್ಬೇಕು. ಮತ್ತು ಮುಖ್ಯವಾಗಿ ದಾಳಿಂಬೆ ತಿಂದ ನಂತರ ತಪ್ಪಿಯೂ ಹಾಲು ಕುಡಿಬಾರದು. ಕುಡಿದ್ರೆ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು ಉಂಟಾಗುತ್ತವೆ. ಹೀಗೆ ಸರಿಯಾದ ರೀತಿಯಲ್ಲಿ ನಾವು ದಾಳಿಂಬೆಯನ್ನು ಸೇವಿಸಿದ್ರೆ ಇದು ಹಸಿವೆಯನ್ನು ಹೆಚ್ಚಿಸಿ ಜೀರ್ಣ ಸಮಸ್ಯೆಗಳನ್ನು ನಿವಾರಿಸುತ್ತದೆ, ಹೃದಯಕ್ಕೆ ಬಲ ಕೊಡುತ್ತದೆ, ದೃಷ್ಟಿ ತೀಕ್ಷ್ಣ ಮಾಡುತ್ತದೆ, ಬುದ್ಧಿಯನ್ನು ವಿಕಸನಗೊಳಿಸಿ ನೆನಪಿನ ಶಕ್ತಿ ಹೆಚ್ಚಿಸುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.